ನಿಮ್ಮ ಸ್ನೇಹಿತರು ಚೌ ಚೌ ಬಾತ್ ಆ, ಹಿಂಗಿತ್ತು ಟ್ರೈಲರ್, ನಿಮ್ಗೆ ಹೇಗೆ ಅನ್ನಿಸ್ತು?
ಏ ಸಖತ್ತಾಗಿ ಅನ್ಸ್ತು. ನಾನು ಆ್ಯಕ್ಚುಲಿ ಬಿಗ್ ಬಾಸ್ ಹೋದಾಗಲೇ ನಾನು ಹೇಳ್ತಾ ಇದ್ದೆ ಅವರಿಗೆ, ಟ್ರೈಲರ್ ಲಾಂಚ್ ಇದ್ರೆ ನೀವು ಹೇಳಿ, ನಾನು ಖಂಡಿತ ಬರ್ತೀನಿ, ಬಿಗ್ ಬಾಸ್ ಹೊರಗಡೆ ಬಂದಿದ್ರೆ ಖಂಡಿತ ಬರ್ತೀನಿ ಅಂತ. ಸೊ ಇವತ್ತು ನೋಡಿದಾಗ ಆ ಟ್ರೈಲರ್ ಯಾವ ಥರ ಮಾಡಿದ್ದಾರೆ, over all hyper link subject ನೀವು ನೋಡ್ದಂಗೆ ರಾಮ್ ಕಾಮ್ ಇದೆ. ಸೊ ತುಂಬ ಸ್ವೀಟಾಗಿ ಕಾಣಿಸ್ತಾ and very nice, beautifully done ಅಂತ ಅನಿಸ್ತು.
ಸರ್, ಇದ್ರ ಮಧ್ಯೆ ಬಿಗ್ ಬಾಸಿಗೆ ನೀವು ಇದ್ರಿ, ಇವಾಗ ಫೈನಲ್ ಅಂತೂ ತಲುಪಿದೆ. ಆ, ನೀವು ಹೊರಗಡೆ ಬಂದಮೇಲೆ, ಬಿಗ್ ಬಾಸ್ ಹೊರಗಡೆ ಬಂದಾದ್ಮೇಲೆ ನೀವು ನೋಡಿದಂಥ ಬಿಗ್ ಬಾಸ್ ನಿಮ್ಮ ಇದನ್ನ ಯಾವ ಥರ ನೀವು ಒಳಗಡೆ ಇದ್ದಿದ್ದನ್ನೇ ತೋರಿಸಿದಾರಾ, ಇಲ್ಲ ಕಟ್ ಮಾಡಿದಾರಾ, ಎಲ್ಲ ಕೆಲವೊಬ್ರು ಆರೋಪ ಮಾಡ್ತಾ ಇದ್ದಾರಾ?
ಹೌದು.
ಈ ವಿಷಯದಲ್ಲಿ ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ?
ಆ್ಯಕ್ಚುಲಿ ಹೌದು, ನನಗೆ ನಾನು ಒಳಗಡೆ ಇದ್ದಂಗೆ ಏನಿದೆ ಅದನ್ನ ತೋರಿಸಿದ್ದಾರೆ. ಬಟ್ ಕೆಲವೊಂದು ಫಸ್ಟ್ಗೆ ನಾನು ಕೆಲವೊಂದು ಟಾಸ್ಕು ಅದು ಇದು ಎಲ್ಲ ತುಂಬ ಮಾಡಿದ್ದೀನಿ, ಅಗ್ರೆಸಿವ್ ಕೂಡ ಆಡಿದ್ದೀನಿ. ಅದೊಂದು ಕೆಲವೊಂದು ಪಾರ್ಟ್ ಓವರ್ ಆಲ್ ಚಾನೆಲ್ ಅಂತ ಬಂದಾಗ I think they have to see the whole picture ಅಂತ ಇರಬೇಕು. ಸೊ ಅಲ್ಲಿ ನನ್ನ ಟಾಸ್ಕ್ ಅದು ಇದು ಒಂದು ಸ್ವಲ್ಪ ಮಿಸ್ ಆಗಿರ್ಬೇಕು. ಬಟ್ ಅದರ್ವೈಸ್ ನನ್ನ ಎಂಟರ್ಟೈನ್ಮೆಂಟ್ ಆಗಲಿ ಅಥವಾ ನಾನು ಇದ್ದಂಥ ರೀತಿ ಹಾನೆಸ್ಟ್ ಏನಿದೆ ಅದನ್ನೆಲ್ಲ ಚೆನ್ನಾಗೇ ತೋರಿಸಿದ್ದಾರೆ, ನೋ ಪ್ರಾಬ್ಲಮ್.
ಸರ್, ಇವಾಗ ಫೈನಲ್ ಅಂತ ತಲುಪಿದೆ. ಆ, ಇವಾಗ ನಿಮ್ಮ ಅನಿಸಿಕೆಯಲ್ಲಿ ಆ, ಯಾರು ಸ್ಟ್ರಾಂಗ್ ಇದ್ದಾರೆ, ಯಾರು ವಿನ್ ಆಗ್ತಾರೆ, ಯಾರು ವಿನ್ ಆಗಬೇಕು?
ನನಗೆ ಮೋಸ್ಟ್ಲಿ ಸಂಗೀತ ಅಥವಾ ವಿನಯ್ ವಿನ್ ಆಗ್ಬೋದು ಅಂತ ಅನ್ಸುತ್ತೆ. ಇಬ್ಬರಲ್ಲಿ ಯಾರಾದರೂ ವಿನ್ ಆಗ್ಬೋದು ಅಂತ. ಬಟ್ ನನ್ನ ಮನಸ್ಸಿಂದ ವರ್ತೂರ್ ಸಂತೋಷ್ ಅಥವಾ ಸಂಗೀತ ವಿನ್ ಆಗ್ಬೇಕಂತ ನನಗೆ ಮನಸ್ಸಿದೆ.